ನಿಮ್ಮ ಜನ್ಮ ದಿನಾಂಕವನ್ನು ವೇದಿಕ ಗ್ರಿಡ್ ಮೂಲಕ ವಿಶ್ಲೇಷಿಸಿದರೆ ನಿಮ್ಮ ಒಳಗಿನ ಶಕ್ತಿಗಳು ಮತ್ತು ಎದುರಾಗುವ ಸವಾಲುಗಳು ಸ್ಪಷ್ಟವಾಗುತ್ತವೆ. ನಿಮ್ಮ ಗ್ರಿಡ್ನಲ್ಲಿ ಮೂರು, ನಾಲ್ಕು, ಐದು ಮತ್ತು ಆರು ಸಂಖ್ಯೆಗಳು ಕಾಣಿಸುತ್ತಿಲ್ಲ. ಇಲ್ಲದ ಸಂಖ್ಯೆಗಳು ನಿಮ್ಮ ಜೀವನದಲ್ಲಿ ಕಲಿಯಬೇಕಾದ ಪಾಠಗಳು ಮತ್ತು ಬೆಳೆಸಬೇಕಾದ ಗುಣಗಳನ್ನು ಸೂಚಿಸುತ್ತವೆ. ಒಂದು ಮತ್ತು ಒಂಬತ್ತು ಇದ್ದು ಮೂರು ಇಲ್ಲದಿದ್ದರೆ ನೀವು ಆತ್ಮವಿಶ್ವಾಸಿ, ಸಮಾಜಪ್ರಿಯ ಮತ್ತು ಸ್ವಾತಂತ್ರ್ಯವನ್ನು ಪ್ರೀತಿಸುವವರು. ಕೆಲವೊಮ್ಮೆ ಕೋಪ, ಹಠಮಾರಿ ಸ್ವಭಾವ ಅಥವಾ ನಿಮ್ಮ ನಿಯಮಕ್ಕೆ ಇತರರು ಅನುಸರಿಸಬೇಕೆಂದು ಬಯಸುವ ಗುಣ ಇರಬಹುದು. ಆದ್ದರಿಂದ ಸಹಕಾರ ಮನೋಭಾವ ಬೆಳೆಸುವುದು ಮತ್ತು ಕೋಪ ನಿಯಂತ್ರಣ ಅಗತ್ಯ. ಎರಡು ಮತ್ತು ಆರು ಇದ್ದು ಮೂರು ಇಲ್ಲದಿದ್ದರೆ ನೀವು ಮೃದುವಾದ ಸ್ವಭಾವ, ಕಲಾತ್ಮಕತೆ ಮತ್ತು ಅರ್ಥಮಾಡಿಕೊಳ್ಳುವ ಗುಣ ಹೊಂದಿದ್ದೀರಿ. ಆದರೆ ಆರೋಗ್ಯದ ಕಡೆ, ವಿಶೇಷವಾಗಿ ಕೀಲು ನೋವು ಮತ್ತು ನೀರಿನ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆಯಾಗಿರಿ. ಎರಡು ಮತ್ತು ಎಂಟು ಇದ್ದು ನಾಲ್ಕು ಇಲ್ಲದಿದ್ದರೆ ವಿಷಯೋಗ, ಮನಸ್ಸಿನಲ್ಲಿ ಗೊಂದಲ, ಮನೋಭಾವದ ಏರುಪೇರು ಮತ್ತು ಆತ್ಮವಿಶ್ವಾಸದ ಕೊರತೆ ಕಾಣಬಹುದು. ಒತ್ತಡ ಅಥವಾ ಅಪಘಾತದ ಸಾಧ್ಯತೆಯೂ ಇದೆ. ಕೆಲಸದಲ್ಲಿ ತುರ್ತು ಬೇಡ, ಚಿಂತನೆ ಸಕಾರಾತ್ಮಕವಾಗಿರಲಿ. ದೇವಸ್ಥಾನದಲ್ಲಿ ಅನ್ನದಾನ ಮಾಡಿ ಶುಭಶಕ್ತಿ ಹೆಚ್ಚಿಸಿಕೊಳ್ಳಿ. ಆರು ಮತ್ತು ಒಂಬತ್ತು ಇದ್ದು ಮೂರು ಮತ್ತು ಒಂದು ಇಲ್ಲದಿದ್ದರೆ ಉತ್ತಮ ಯೋಜನಾ ಕೌಶಲ್ಯವಿದೆ. ಈ ಗುಣ ಕಾರ್ಯಕ್ರಮ ನಿರ್ವಹಣೆಯಂತಹ ಕೆಲಸಗಳಿಗೆ ತಕ್ಕದ್ದು. ಆದರೆ ಕುಟುಂಬ ಕಲಹಗಳ ಕಡೆ ಎಚ್ಚರಿಕೆ ಇರಲಿ. ಎಂಟು ಮತ್ತು ಒಂಬತ್ತು ಇದ್ದು ಐದು ಮತ್ತು ನಾಲ್ಕು ಇಲ್ಲದಿದ್ದರೆ ಆಸ್ತಿ ವಿಚಾರದಲ್ಲಿ ಕಲಹ, ವಾದವಿವಾದ, ಕಡಿಮೆ ಉಳಿತಾಯ ಹಾಗೂ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು. ವಾದಶಕ್ತಿ ಒಳ್ಳೆಯ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ. ಒಂದು ಮತ್ತು ಎರಡು ಇದ್ದರೆ ಆಕರ್ಷಕ ವ್ಯಕ್ತಿತ್ವವಿದ್ದರೂ ಜೀವನದಲ್ಲಿ ಏರುಪೇರುಗಳು, ಸಾಲ ಮತ್ತು ಆರೋಗ್ಯ ಸಮಸ್ಯೆಗಳು ಬರಬಹುದು. ಜೀವನ ಉತ್ತಮವಾದರೂ ಹೋರಾಟ ಹೆಚ್ಚಿರುತ್ತದೆ. ಲೋಶು ಗ್ರಿಡ್ನಲ್ಲಿ ಮೂರು, ಐದು ಮತ್ತು ಏಳು ಇಲ್ಲ, ಇದು ಸಾಲ ಹಾಗೂ ಹೋರಾಟ ಹೆಚ್ಚಾಗುವ ಸೂಚನೆ. ಮೂಲಾಂಕ ಎಂಟು ಮತ್ತು ಭಾಗ್ಯಾಂಕ ಒಂದು ಸ್ನೇಹಪೂರ್ವಕವಲ್ಲ, ಸಮತೋಲನಕ್ಕೆ ಸರಿಯಾದ ಸಂಖ್ಯೆಗಳ ಅಗತ್ಯವಿದೆ. ಸಂಖ್ಯಾ ಆಯ್ಕೆ ಸಲಹೆ: ಸ್ಥಿರತೆಗೆ ಮೂರು ಸಂಖ್ಯೆಯನ್ನು ಎರಡು ಅಥವಾ ಹೆಚ್ಚು ಬಾರಿ ಬಳಸಿ. ಒಂದು, ಐದು ಜೋಡಿಯನ್ನು ತಪ್ಪಿಸಿ. ಆರು ಮತ್ತು ಒಂಬತ್ತು ಒಟ್ಟಿಗೆ ಪರಿಣಾಮ ಬೀಳುವಲ್ಲಿ ಐದು ಸಂಖ್ಯೆಯನ್ನು ಹೆಚ್ಚು ಬಳಸುವುದನ್ನು ತಪ್ಪಿಸಿ. ಸ್ಥಿರತೆ ಮತ್ತು ಮನಸ್ಸಿನ ಶಾಂತಿಗೆ ಮೂರು ಮತ್ತು ಏಳು ಬಳಸಿ. ರಾಹು ಜೋಡಿ ಶಿಸ್ತಿಗೆ ಉಪಯೋಗವಾಗುತ್ತದೆ. ಮಧ್ಯದಲ್ಲಿ ಮೂವತ್ಮೂರು ಇಟ್ಟುಕೊಳ್ಳಬಹುದು. ಸಂಖ್ಯೆಯನ್ನು ಮೂರು, ಐದು ಅಥವಾ ಒಂಬತ್ತರಲ್ಲಿ ಅಂತ್ಯಗೊಳಿಸಿದರೆ ಶುಭಕರ. ಯಾವಾಗಲೂ ಹಿಂದಿನ ಅನುಭವಗಳನ್ನು ಪರಿಶೀಲಿಸಿ, ಸಮಸ್ಯೆಗಳನ್ನು ಚರ್ಚಿಸಿ ಮತ್ತು ಭವಿಷ್ಯಕ್ಕೆ ಹೊಂದುವ ಸಂಖ್ಯೆಯನ್ನು ಆರಿಸಿಕೊಳ್ಳಿ.